ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನದಕ್ಕಿಂತ ಕೀಳು. ಉಪಕಾರವ ಮಾಡಲಾರ, ಬದುಕಿದರೆ ಸೈರಿಸಲಾರ.
ಮಧ್ಯಪ್ರದೇಶದ ಶಿವಪುರಿ ಜಿಲ್ಲೆಯ ಒಂದು ಸಣ್ಣ ಹಳ್ಳಿ, ಸರಳ ಜೀವನ. ಆದರೆ ಅಲ್ಲಿ ನಡೆದ ಒಂದು ಘಟನೆ ಇಡೀ ದೇಶದ ಮನಸ್ಸನ್ನೇ ಕಡಿದಿತ್ತು. ಆ ಹಳ್ಳಿಯಲ್ಲಿ ಜಗದೀಶ್ ಪ್ರಜಾಪತಿ ಎಂಬ ಒಬ್ಬ ವ್ಯಕ್ತಿ ಇದ್ದ. ಆ ವ್ಯಕ್ತಿ ಸುಂದರವಾದಂಥ ಒಂದು ನಾಯಿಯನ್ನು ಕೂಡ ಸಾಕಿದ್ದ. ಅದಕ್ಕೆ ಮೋಟಿ ಅಂತ ಹೆಸರಿಟ್ಟಿದ್ದ. ಆದರೆ ಜಗದೀಶ್ ಇದ್ದಕ್ಕಿದ್ದಂತೆ ಯಾವುದೋ ಒಂದು ಕಾರಣಕ್ಕೆ ಸೂಸೈಡ್ ಮಾಡ್ಕೊಳ್ತಾರೆ. ಏನಾಯಿತು ಅಂತ ಕೇಳಕ್ಕೆ ಆಗ್ತಾ ಇರಲಿಲ್ಲ ಆ ನಾಯಿಗೆ. ತನ್ನ ಮಾಲೀಕ ಮತ್ತು ಎದ್ದು ಬರಲಾರ ಎಂಬ ಸತ್ಯ ಕೂಡ ಅದಕ್ಕೆ ಗೊತ್ತಾಯಿತು. ಬೆಳಿಗ್ಗೆ ಆ ದೇಹವನ್ನು ಪೋಸ್ಟ್ ಮಾರ್ಟಮ್ಗೆ ಕರೆದುಕೊಂಡು ಹೋಗಬೇಕಾದ್ರೂ ಕೂಡ ಆ ಮೋಟಿ ಬಂದು ಅಡ್ಡ ಮಾಡಿತ್ತು. ಅದೇ ವಾಹನದಲ್ಲಿ ಕುತ್ಕೊಂಡು ಆಸ್ಪತ್ರೆಗೂ ಹೋಗಿತ್ತು. ಈ ದೃಶ್ಯವನ್ನೆಲ್ಲ ನೋಡುತ್ತಿದ್ದ ಹಳ್ಳಿಯ ಜನ ಅವರ ಕಣ್ಗಳಲ್ಲಿ ನೀರು ತುಂಬಿಕೊಂಡಿತ್ತು. ಅಂತಿಮವಾಗಿ ಮೋಟಿಗೂ ವಾಹನದಲ್ಲೇ ಜಾಗನೂ ನೀಡಲಾಯಿತು. ಪೋಸ್ಟ್ ಮಾರ್ಟಮ್ ಕೇಂದ್ರದಿಂದ ಅಂತ್ಯ ಸಂಸ್ಕಾರದ ಸ್ಥಳದವರೆಗೂ ಮೋಟಿ ಒಂದು ಕ್ಷಣವೂ ಜಗದೀಶ್ ಅವರಿಂದ ದೂರ ಹೋಗಿರಲಿಲ್ಲ. ಅಂತಿಮ ವಿಧಿವಿಧಾನಗಳ ನಡೆಯೂ ಮೋಟಿ ಅಗ್ನಿಕುಂಡದ ಪಕ್ಕದಲ್ಲೇ ಕುಳಿತುಕೊಂಡಿತ್ತು. ಅದು ಅಳಲಿಲ್ಲ, ಕೂಗಲಿಲ್ಲ, ಆದರೆ ಅದರ ಮೌನ ಎಲ್ಲರ ಕಣ್ಣನ್ನು ಒದ್ದೆ ಮಾಡ್ತಾ ಇತ್ತು. ಇಡೀ ದಿನ ಮೋಟಿ ಅವತ್ತು ಊಟನೂ ಮಾಡಲಿಲ್ಲ, ನೀರು ಕುಡಿಲಿಲ್ಲ ಅಂತ. ಅವತ್ತು ಹಳ್ಳಿಯವರಿಗೆ ಅರ್ಥ ಆಯಿತು, ನಿಷ್ಠೆಗೆ ಭಾಷೆ ಬೇಡ, ಪ್ರೀತಿಗೆ ಮಾತು ಬೇಡ, ಸಂಬಂಧಕ್ಕೆ ರಕ್ತ ಸಂಬಂಧವೇ ಆಗಿರಬೇಕು ಎಂಬುದು ಏನೂ ಇಲ್ಲ ಎಂದು ಆ ನಾಯಿ ಪ್ರೂವ್ ಮಾಡಿಬಿಟ್ಟಿತ್ತು. ಮೋಟಿ ಕೇವಲ ನಾಯಿಯಲ್ಲ, ಅದು ಪ್ರೀತಿಯ ಜೀವಂತದ ಉದಾಹರಣೆ ಆಗಿತ್ತು. ಮನುಷ್ಯ ಮರೆತು ಬಿಡಬಹುದು, ಆದರೆ ನಿಷ್ಠೆ ಎಂದಿಗೂ ಮರೆಯಲ್ಲ.
ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನದಕ್ಕಿಂತ ಕೀಳು. ಉಪಕಾರವ ಮಾಡಲಾರ, ಬದುಕಿದರೆ ಸೈರಿಸ.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಫಾಲೋ ಮಾಡಿ Brigade news Kannada.